Hello my dear friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇದು ಕೂಡ ನನ್ನ ಎರಡನೇ ಗುರುವಾರದ ಮಾರ್ಗಶಿರ ಮಹಾಲಕ್ಷ್ಮಿ ಪೂಜೆ ಇತ್ತು. ಹಿಂಗಾಗಿ ಬೆಳಗ್ಗೆ ಒಂದು 3 ಗಂಟೆಗೆಲ್ಲ ಎದ್ದು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ರೆಡಿಯಾಗಿ ಪೂಜೆನೆಲ್ಲ ಮುಗಿಸಿದೆ. ಇನ್ನು ಹೊರಗಡೆ ಸಿಂಪಲ್ಲಾಗಿ ರಂಗೋಲಿ ಹಾಕಿದೆ. ಇನ್ನು ಹೋಸರು ತೋರಿಸೋಂಗೆ ಇವತ್ತಿನ ಎಲ್ಲನೂ ಕ್ಲೀನಿಂಗ್ ಇದೆಲ್ಲ ತೋರಿಸಿದ್ದೀನಿ ಅಂದ್ರೆ ನಿಮಗೆ ಬೋರ್ ಆಗ್ತೈತೆ ಅಂತಂದು ಅದನ್ನೆಲ್ಲ ತೋರ್ಸೋಕೆ ಹೋಗಲಿಲ್ಲ. ಜಸ್ಟ್ ಇವತ್ತೇನು ನಡೀತಂತ ಮಾತ್ರ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಹುಷಾರು ಕೂಡ ಇದ್ದಿದ್ದಿಲ್ಲ, ಇನ್ನೂ ಅಷ್ಟು ರಿಕವರ್ ಆಗಿದ್ದಿಲ್ಲ ನನಗೆ. ಹೀಗಾಗಿ ಎಲ್ಲ ಥರದಿಂದ ಎಲ್ಲವನ್ನೂ ವೀಡಿಯೋ ಮಾಡ್ಕೋಕೆ ಆಗಲಿಲ್ಲ. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾತ್ರ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಂತ ಕೇಳ್ಕೊತೀನಿ. ಹಾಗೆ ಇವತ್ತು ಇನ್ನೊಂದು ವಿಷಯದ ಬಗ್ಗೆ ಮಾತನಾಡಬೇಕಾಗಿತ್ತು. ಅದು ಏನಂತಂದ್ರೆ, ನಮ್ಮ ಲೈಫ್ ಒಳಗೆ ನಮಗೆ ಬೆಲೆ ಸಿಗ್ಬೇಕಂತಂದ್ರೆ ಏನು ಮಾಡಬೇಕು, ನಾವು ಯಾವ ರೀತಿ ಇರ್ಬೇಕು ಅನ್ನೋದನ್ನು ನಾನು ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಫಸ್ಟ್ ಆಫ್ ಆಲ್ ಏನಂತಂದ್ರೆ, ನಮ್ಮ ತವ್ರ ಮನೆಯೊಳಗೆ ಹೆಂಗೆ ಇರ್ತೇವೆ ನಾವು ಗಂಡನ ಮನೆಯೊಳಗೂ ಹಾಗೆ ಇರೋಕ್ಕಾಗೋದಿಲ್ಲ. ಎಷ್ಟು ನಾವು ಆ್ಯಕ್ಟಿವ್ ಆಗಿರ್ತೇವೆ, ಎಲ್ಲದರಲ್ಲೂ ಭಾಗವಹಿಸ್ತೇವೆ, ಅಷ್ಟು ನಮ್ಗೆ ಬೆಲೆ ಸಿಗ್ತೈತಿ. ಇಲ್ಲ ನನಗೆ ಅದು ಗೊತ್ತಿಲ್ಲ, ನನಗೆ ಇದು ಗೊತ್ತಿಲ್ಲ ಅಂತ ಅನ್ನಕತ್ರೆ ನಮ್ಗೆ ಯಾವುದೇ ರೀತಿ ಬೆಲೆ ಸಿಗೋಂಗಿಲ್ಲ. ನಮ್ಮನ್ನು ನಾವೇ ಕುಗ್ಗಿಸ್ಕೊತೀವಿ. ಅದು ಮೊದಲೇದು ನಮಗೆ ನಾವು ಮಾಡೋ ದ್ರೋಹ ಆಕೈತಿ. ಇದು ನಮ್ಮ ಮೊದಲೇ ತಪ್ಪಾಕೈತಿ. ಇನ್ನು ನಾವು ಅದೇ ರೀತಿನೇ ಇದ್ವಿ ಅಂತಂದ್ರೆ ಎಲ್ಲರೂ ನಮ್ಮನ್ನ ಕುಗ್ಗಿಸ್ತಾರೆ, ನಮಗೆ ಒಂದು ಬೆಲೆ ಅನ್ನೋದು ಸಿಗೋದಿಲ್ಲ ಕಡೆವರೆಗೂ. ಹೀಗಾಗಿ ನಮಗೇನೋ ಗೊತ್ತು ಇರಲಿ ಗೊತ್ತು ಇಲ್ದೇ ಇರಲಿ, ಆದಷ್ಟು ಎಲ್ಲದರೊಳಗೂ ಭಾಗವಹಿಸ್ಬೇಕು. ಅಂದರೆ ನಮಗೇನಾದರೂ ಗೊತ್ತಿತ್ತಂತಂದ್ರೆ ಅದನ್ನ ಆದಷ್ಟು ಬೇಗ ಮಾಡಿ ಮುಗಿಸ್ಬೇಕು. ಇಲ್ಲ ನಾ ಮಾಡ್ತೀನಿ ಅಂತಂದು ಎಲ್ಲದರಾಗೂ ನಾವು ಭಾಗವಹಿಸಿದ್ರೆ ನಮಗೊಂದು ಬೆಲೆ ಸಿಗ್ತೈತಿ. ಇಲ್ಲ ಅಂತಂದರೆ ನಮಗೆ ಬೆಲೆ ಸಿಗೋದೇ ಇಲ್ಲ. ಇನ್ನು ನಮ್ಗೆ ಏನಾದರೂ ಗೊತ್ತು ಇಲ್ಲದೆ ಇರೋ ವಿಷಯ ಏನಾದರೂ ಇತ್ತಂತಂದ್ರೆ ನಾವು ತಿಳ್ಕೊಬೇಕನ್ನ ಮಾಡ್ತೀವಿ ಅಂತ ಮುಂದೆ ಹೋಗ್ಬೇಕು. ಎಲ್ಲರೂ ನೋಡ್ತಾ ಏನು ಹಾಗೆ ಕೂತ್ಕೊಂಡಿರೋದಿಲ್ಲ. ನಮ್ಗೆ ಏನು ಗೊತ್ತಿಲ್ಲೋ ಯಾರಾದರೂ ಒಬ್ಬರು ಒಳ್ಳೆಯವ್ರು ಇದ್ದೇ ಇರ್ತಾರೆ, ಬಂದು ಕಲಿಸ್ತಾರೆ. ಅಥವಾ ದಿನಕ್ಕೆ ದಿನ ನಾವು ಸೊಸೊಲ್ಪನ ಸೊಸೊಲ್ಪನ ಎಲ್ಲ ಕಲ್ಕೊಂತ ಹೋಗ್ಬೇಕು. ಇಲ್ಲ ನನಗೆ ಬರೋದೇ ಇಲ್ಲ, ನಾ ಮಾಡೋದೇ ಇಲ್ಲ ಅಂತಂದ್ರೆ ನಾವು ನಮ್ಮ ಈಗೋನ ನಾವು ತೀರ್ಸಾಕತ್ತೀವಿ ಅಂತಂದ್ರೆ ನಮ್ಮ ಒಂದು ಈ ದುರಹಂಕಾರನ ನಮ್ಗೆ ಒಂದು ದಿನ ಮುಳುವಾಗಿ ಬಿಡ್ತೈತಿ. ಅದೇ ರೀತಿ ನಾವು ಮುಂದೊಂದು ದಿನ ನಾವು ಎಲ್ಲ ಎಂಥ ಕೆಲಸ ಮಾಡಿದ್ರೂ ನಾವು ಫಸ್ಟ್ ಯಾವ ರೀತಿ ತಪ್ಪು ಮಾಡಿರ್ತೀವಿ ಅದರಿಂದನೂ ಕೂಡ ನಾವು ಮುಂದೆ ಒಂದಿನ ಪಶ್ಚಾತ್ತಾಪ ಪಟ್ಕೋಬೇಕಾಕೈತಿ. ಹೀಗಾಗಿ ನಿಮ್ಗೇನೋ ಗೊತ್ತಿದೆಯೋ ಗೊತ್ತಿಲ್ಲೋ ಆದಷ್ಟು ಕೆಲಸ ಮಾಡೋಕೆ ಮುಂದುವರ್ರಿ. ಅದು ಚಿಕ್ಕದ್ರಿಂದನೇ ಸ್ಟಾರ್ಟ್ ಆಗಲಿ. ಈ ಚಿಕ್ಕ ಕೆಲಸ ನಾ ಮಾಡೋಂಗಿಲ್ಲ, ನಾ ದೊಡ್ಡದ ಮಾಡ್ತೇನೆ ಅಂತ ಹೋದ್ರೆ ಮೊದ್ಲೇಕ ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊತ ಹೋದ್ರೆ ನಾ ದೊಡ್ಡ ದೊಡ್ಡ ಕೆಲಸ ಎಲ್ಲ ಈಜಿ ಆಗ್ತಾವೆ. ನಾವು ಒಮ್ಮಕ್ಳೆ ದೊಡ್ಡ ಕೆಲಸ ಎಲ್ಲ ಮಾಡೋಕೆ ಹೋದ್ರೆ ಅದೇನೋ ನಮ್ಗೆ ಗೊತ್ತಿಲ್ದನ ಮಾಡೋಕೆ ಹೋಗಿ ಅದರಿಂದ ಏನೋ ಒಂದು ಅವಮಾನ ಆಗಿ ಅದರಿಂದ ಮತ್ತೆ ನಾವು ಅನ್ಭವ್ಸೋದು ನಾವು ಆಗ್ತೇವೆ. ಅದರಿಂದ ಒಂದು ದೊಡ್ಡ ರೀತಿ ಒಳಗೆ ನಮ್ಗೆ ಅವಮಾನ ಆತಂತಂದ್ರೆ ಅದನ್ನು ಫೇಸ್ ಮಾಡಬೇಕಾಕೈತಿ. ಅದು ಆ ಥರ ಎಲ್ಲ ನಮಗೆ ಬೇಡವೇ ಬೇಡ. ಆ ಥರ ಎಲ್ಲ ನಾವು ಫೇಸ್ ಮಾಡಬಾರ್ದು ಅಂತಂದ್ರೆ ಚಿಕ್ಕ ಕೆಲಸದಿಂದನ ಮುಂದುವರೀರಿ. ಯಾಕಂದ್ರೆ ಹನಿ ಹನಿ ಕೂಡಿದ್ರೆ ಹಳ್ಳ ಅಲ್ವಾ? ಹೀಗಾಗಿ ಚಿಕ್ಕ ಚಿಕ್ಕ ಕೆಲಸನ ಮಾಡಾಕೊಂತ ಹೋರಿ, ಅವಾಗ ದೊಡ್ಡ ದೊಡ್ಡ ಕೆಲಸ ತಾನಾಗೆ ಬರ್ತೈತಿ. ಇನ್ನು ಇವತ್ತು ಪೊಟ್ಯಾಟೊ ಫ್ರೈಡ್ ರೈಸ್ ಮಾಡ್ಕೋಬೇಕಂತಂದು ಅಂದ್ಕೊಂಡೆ, ಗ್ಯಾಸ್ ಖಾಲಿ ಆಯಿತು, ಹೀಗಾಗಿ ವಿಡಿಯೋನ ಮಾಡಲಿಲ್ಲ. ಲಾಸ್ಟಿಗೆ ಮತ್ತು ಯಾರೋ ಮನೆಯಲ್ಲಿ ಗ್ಯಾಸ್ ತೊಗೊಂಬಂದು ಈ ರೀತಿ ಒಂದು ಪೊಟ್ಯಾಟೊ ಫ್ರೈಡ್ ರೈಸ್ನ ಮಾಡೇನಿ. ಮುಂದೊಂದು ವಿಡಿಯೋದಾಗ ಇದನ್ನು ಕೂಡ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ ಸ್ನೇಹಿತರೆ. ಈಗ ನಮಗೆಲ್ಲರಿಗೂ ಮೊದಲೇಕಿಂದನ ಅಮ್ಮ ಮನೇಲಿದ್ದಾಗ ಏನೋ ಒಂದು ಕೆಲಸ ಮಾಡೋಕೆ ಹೋಗ್ತೇವೆ, ಅದರಿಂದ ಏನೋ ಒಂದು ತಪ್ಪಾಗ್ತೈತಿ. ಅವ್ರು ಹೇಳ್ತಾರೆ, ಇಲ್ಲ ನಾಳೆ ತಿದ್ಕೋ, ಇನ್ನೂ ಸರಿಯಾಗಿ ಮಾಡ್ತಿ ಅಂತಂದು ಒಂದು ಪ್ರೀತಿಯಿಂದ ಹೇಳ್ತಾರೆ. ಆದರೆ ನಮ್ಗೆ ಗಂಡನ ಮನೆಯೊಳಗೆ ಆ ರೀತಿ ಎಲ್ಲ ಹೇಳೋದಿಲ್ಲ. ಆ ಥರ ಹೇಳೋದು ಸಿಕ್ಕರೆ ಅದು ಅಂಥ ಹೆಣ್ಮಕ್ಳದ್ದು ಅದೃಷ್ಟ ಆಗಿರ್ತೈತಿ. ಹೀಗಾಗಿ ಆದಷ್ಟು ನೀವು ಸ್ವಲ್ಪ ಸ್ವಲ್ಪನೇ ಎಲ್ಲ ಕಲ್ಕೊತ ಹೋಗ್ರಿ. ನನಗೆ ಅದು ಬರೋಂಗಿಲ್ಲ, ಇದು ಬರೋಂಗಿಲ್ಲ ಅಂತ ಅನ್ಕೋಕೆ ಹೋಗಬೇಡ್ರಿ. ಈಗ ಒಂದು ಮಾತು ಹೇಳ್ತಾರೆ, last bench student, last bench student ಅಂತೆಲ್ಲ ಹೇಳ್ತಿರ್ತಾರೆ. ಆ ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಯಾಕಾಗಿರ್ತಾರೆ ಅಂತಂದ್ರೆ ಅವರು ಜಾಸ್ತಿ ಈ ಟೀಚರ್ಸ್ ಹೇಳೋ ಕಡೆ ಗಮನ ಕೊಟ್ಟಿರೋದಿಲ್ಲ, ಹೋಮ್ವರ್ಕ್ ಮಾಡಿರೋದಿಲ್ಲ, ಕ್ಲಾಸ್ ವರ್ಕ್ ಎಲ್ಲ ಮಾಡಿರೋದಿಲ್ಲ. ಹೀಗಾಗಿ ಅವ್ರನ್ನ ಲಾಸ್ಟ್ ಬೆಂಚ್ ಸ್ಟೂಡೆಂಟಾಗಿ ಹೇಳ್ತಿರ್ತಾರೆ. ಅದೇ ರೀತಿ ನಮಗೂ ಕೂಡ ಅದೇ ರೀತಿಯೂ ಒಂದು ದಿನ ಪಟ್ಟ ಸಿಗತ್ತೆ. ಅದನ್ನು ನಾವು ಚಂತೆಗೆ ನಮ್ಮ ಮಾಡುವಂಥ ಕೆಲಸನ ಮಾಡ್ಕೊತ ಇದ್ರೆ ನಮಗೂ ಒಂದು ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಂತಲೇ ಹೆಸರು ಸಿಗ್ತೈತಿ. ಯಾಕಂದ್ರೆ ಒಂದಿಷ್ಟು ಜನ ಹುಡುಗರು ಅವರ ಒಂದು ಡೈಲಿ ವರ್ಕ್ ಏನಿರುತ್ತೆ ಅದನ್ನೆಲ್ಲ ಮಾಡಿ ಚಂತೆಗೆ ಸ್ಕೂಲಿಗೆ ಹೋಗ್ತಾರೆ. ಡೈಲಿ ಸ್ಕೂಲಿಗೆ ಹೋಗೋದು, ಅವತ್ತಿನ ವರ್ಕ್ ಅವತ್ತೇ ಮಾಡೋದು, ಕ್ಲಾಸ್ ವರ್ಕ್ ಆಗಲಿ ಹೋಮ್ವರ್ಕ್ ಆಗಲಿ ಎಲ್ಲವನ್ನು ತಾವು ಮಾಡಿಕೊಂಡು ಒಂದು ಓದಿ ಕಷ್ಟಪಟ್ಟು ಓದಿ ಒಂದು ರಿಸಲ್ಟ್ ತೆಗೆದ್ರೆ ಅವ್ರಿಗೆ ಫಸ್ಟ್ ಬೆಂಚ್ ಸ್ಟೂಡೆಂಟ್ ಅಥವಾ ಒಳ್ಳೆಯ ವಿದ್ಯಾರ್ಥಿ ಅಂತ ಹೆಂಗೆ ಸಿಗುತ್ತೋ ಹಂಗೆ ನಮಗೂ ಕೂಡ ನಮ್ಮ ಒಂದು ಕೆಲಸನ ನಾವು ಕಾರ್ಯನಿರತವಾಗಿ ಮಾಡ್ತಾ ಇರ್ಬೇಕು. ಅದು ಮುಂದೊಂದು ದಿನ ನಮಗೆ ಒಳ್ಳೆಯ ಫಲ ಸಿಕ್ಕೇ ಸಿಗ್ತೈತಿ. ಹೀಗಾಗಿ ಆದಷ್ಟು ಯಾವುದಕ್ಕೂ ಹಿಂಜರಿಯಾಕೆ ಹೋಗಬೇಡ್ರಿ. ನಿಮಗೆ ಬರ್ಲದ್ದು ಕೆಲಸನೂ ಕೂಡ ಸ್ವಲ್ಪನ ಸ್ವಲ್ಪನ ಕಲ್ಕೊತ ಹೋಗ್ರಿ. ಅವಾಗ ತಾನೇ ನಮಗೂ ಕೂಡ ಒಂದು ಲೈಫ್ ಒಳಗೆ ಒಂದು ಬೆಲೆ ಸಿಗ್ತೈತಿ, ಎಲ್ಲರ ಕಡೆಯಿಂದ ಒಂದು ಗೌರವ ಸಿಗ್ತೈತಿ. ನಾವು ಏನು ಮಾಡ್ಲಾರ ನಮ್ಗೆ ಬೆಲೆ ಸಿಗಬೇಕು, ನಮಗೊಂದು ಗೌರವ ಸಿಗ್ಬೇಕಂತಂದ್ರೆ ಅದು ನಮ್ಮ ದುರಹಂಕಾರನ ಅಂತ ಹೇಳ್ಬೋದು. ಹೀಗಾಗಿ ಎಲ್ಲದರಲ್ಲೂ ಭಾಗವಹಿಸಿ ಸ್ನೇಹಿತರೆ, ನಿಮಗೊಂದಿನ ಒಳ್ಳೇದು ಆಗೇ ಆಗ್ತೈತಿ, ಒಂದು ಬೆಲೆ ಸಿಕ್ಕ ಸಿಗ್ತೈತಿ. ಇನ್ನು ಒಂದಿಷ್ಟು ಜನ ಹೆಣ್ಮಕ್ಳು ಚಿಕ್ಕ ಚಿಕ್ಕ ವಿಷಯಕ್ಕೂ ಎಲ್ಲ ಕಣ್ಣೀರು ಹಾಕ್ತಾ ಇರೋದು, ಅಥವಾ ತವ್ರ ಮನಿನ ಗಂಡನ ಮನೆಗೆ ಹೋದ್ರೂ ತವ್ರ ಮನಿದ ನೆನಪು ತಕ್ಕೊಂಡು ತಕ್ಕೊಂಡು ನನಗೆ ಅಲ್ಲಿ ಅದನ್ನು ಮಾಡಕ್ಕೆ ಹಚ್ತಾ ಇರ್ತಿರ್ಕಿಲ್ಲ, ನನಗೆ ಇದನ್ನು ಮಾಡಕ್ಕೆ ಬರೋಂಗಿಲ್ಲ ಅಂತ ಕುಂಟು ನೆಪ ತೆಗೆದು ದಿನಕ್ಕೆ ದಿನ ಕಣ್ಣೀರು ಹಾಕ್ತಿರ್ತಾರಲ್ಲ. ನಿಮ್ಗೆ ಗೊತ್ತಿರಲಿ ಬಿಡಲಿ, ಸ್ವಲ್ಪ ಏನಾದರೂ ಅವತ್ತಿನ ಕೆಲಸನ ಮಾಡಿ. ಹೀಗಾಗಿ ಅವರು ನೋಡ್ಕೊತಾರೆ, ಚೆನ್ನಾಗಿ ನೋಡ್ಕೊತಾರೆ, ತಿಳುವಳಿಕೆ ಇದ್ದವ್ರು ಇರ್ತಾರಲ್ವ. ನೀವು ದಿನ ರೀತಿ ನಿಮ್ಮ ಒಂದು ಒಳ್ಳೆ ರೀತಿಯೊಳಗೆ ಕೆಲಸ ಮಾಡ್ಕೊತ ಹೋದ್ರೆ ನಿಮ್ಗೆ ಅವರ ಕೂಡ ಕಲಿಸ್ತಾರೆ. ಆವಾಗ ನಿಮ್ಗೊಂದು ಬೆಲೆ ಸಿಗುತ್ತೆ. ನೀವು ದಿನ ಕಣ್ಣೀರು ಹಾಕ್ಕೊಂತ ಕುಂತ್ರೆ, ನನ್ಗೆ ಅದು ಬರೋಂಗಿಲ್ಲ ಇದು ಬರೋಂಗಿಲ್ಲ ಅಂತ ಕಣ್ಣೀರು ಹಾಕೋ ಕುಂತ್ರೆ ನಿಮ್ಮ ಮೇಲೆ ಅವ್ರಿಗೆ ಬೇಜಾರಾಗ್ಬಿಡ್ತೈತಿ. ಅವಾಗ ನಿಮ್ದು ಒಂದು ಮರ್ಯಾದೆ ಹೋಗೋದು. ಅದಕ್ಕೋಸ್ಕರ ಅದನ್ನೆಲ್ಲ ಬಿಟ್ಟು ಒಂದು ಒಳ್ಳೆಯ ರೀತಿಯೊಳಗೆ ಕೆಲಸ ಮಾಡಿ, ನಿಮಗೊಂದು ಬೆಲೆ ಸಿಗ್ಬೇಕಂದ್ರೆ ಅದಕ್ಕೆ ನೀವೇ ಕಾರಣ ಆಗ್ತೀರಿ ಮುಖ್ಯವಾಗಿ. ಇನ್ನು ಒಂದಿಷ್ಟು ಜನ ಹೆಣ್ಮಕ್ಳು ಹೆಂಗಂತಂದ್ರೆ ಅವ್ರಿಗೊಂದು ಕೆಲಸ ಮಾಡೋಕ್ಕೂ ಒಂದು motivation ಬೇಕಾಗಿರತ್ತಿ. ಹೇಳ್ಬೇಕಂತಂದ್ರೆ ನಮ್ಗೆ ಯಾರೂ motivation ಕೊಡೋಂಗಿಲ್ಲ, ನಮಗೆ ನಾವು motivation ಎಲ್ಲ ತೊಗೋಬೇಕಾಕೈತಿ. ನೀವು ಕುಂತ ಜಾಗದಿಂದ ಎದ್ದು ಮೊದ್ಲೇಕ ಕೆಲಸ ಮಾಡೋಕೆ ಹೋರಿ, ನಿಮಗೊಂದು ಅದ ಒಂದು motivation ಅಂತ ಹೇಳ್ತೀನಿ. ಯಾಕಂದ್ರೆ ಒಂದು motivation ಸಿಕ್ಕ ಮೇಲೆ ನಾವು ಕೆಲಸ ಮಾಡ್ಬೇಕಂತಂದ್ರೆ ದಿನ ನಮ್ಗೆ ಯಾರೂ ಹೇಳಕ್ಕೆ ಬರೋದಿಲ್ಲ ಸ್ನೇಹಿತರೆ. ಅದು ಒಂದು ನಮ್ಮದು ಮೈನಸ್ ಪಾಯಿಂಟ್ ಆಗಿಬಿಡ್ತೈತಿ. ನಾವು ಈ ಕುಂತ ಜಾಗದಿಂದ ಎದ್ದು ಒಂದು ಕೆಲಸ ಮಾಡೋಣ ಅಂತ ಒಂದು 5 ನಿಮಿಷ ಅದಕ್ಕೆ ತಗೊಂಡು ಮಾಡ್ಕೊತ ಹೋದ್ರೆ ನಮ್ಗೆ ರೂಢಿ ಆಗ್ತೈತೆ ಅದು ಈ ಕೆಲಸ ಮಾಡಿ ಮುಗಿಸ್ಬೇಕು ಪಟ್ನ ಅಂತಂದು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಎಲ್ಲ ಕೆಲಸ ಮಾಡಿ ಮುಗಿಸ್ತೀವಿ. ಅದು ಒಂದು ನಮಗೆ ದೊಡ್ಡ motivation ಅಂತ ಹೇಳ್ತೀನಿ. ಇನ್ನು ಹೇಳಿದ್ನೆಲ್ಲ, ಇದು ಎರಡನೇ ಗುರುವಾರ ಲಕ್ಷ್ಮೀ ಪೂಜೆ ಅಂತಂದು. ಇವತ್ತು ಹಾಲು ಪೂರಿನ ಮಾಡಿ ಲಕ್ಷ್ಮೀ ದೇವಿಗೆ ನೈವೇದ್ಯ ಹಿಡ್ದೇನಿ. ಯಾಕಂದ್ರೆ ಈ ಮಾರ್ಗಶಿರ ಮಹಾಲಕ್ಷ್ಮಿಗೆ ಹಾಲು ಪೂರಿ ಅಂತಂದ್ರೆ ಇಷ್ಟವಾದ ನೈವೇದ್ಯ ಅಂತಂದು ನನ್ನ ಫ್ರೆಂಡ್ ಹೇಳಿದ್ರು. ಹೀಗಾಗಿ ಪೂರಿನ ಮಾಡಿ ಮತ್ತು ಬಾದಾಮಿ ಹಾಲನ್ನ ಮಾಡಿ ಪೂರಿ ಮೇಲೆ ಬಾದಾಮಿ ಹಾಲನ್ನ ಹಾಕಿ ನೆನೆಸಿಟ್ರೆ ಅದು ಹಾಲು ಪೂರಿ ನೈವೇದ್ಯ. ಇದೊಂದಿಷ್ಟು ವಿಚಾರಗಳ ಬಗ್ಗೆ ನಿಮ್ಮ ಜೊತೆ ಮಾತನಾಡಬೇಕಂತ ಇತ್ತು. ಇವತ್ತಿನ ಒಂದು ಟಾಪಿಕ್ ನಿಮ್ಗೆ ಏನಾದರೂ ಇಷ್ಟವಾಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ಒಂದು ಲಾಗ್. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ಮುಂದಿನ ವಿಡಿಯೋದೊಳಗೆ. ಅಲ್ಲಿಯವರೆಗೂ ಧನ್ಯವಾದಗಳು. ಟೇಕ್ ಕೇರ್, ಬಾಯ್ ಸ್ನೇಹಿತರೆ.